Hombale films film production house film production house ಇಂದ ಸದ್ಯಕ್ಕೆ ಯಾರು ಕೂಡ ಬಂದಿರದೇ ಇರೋ ಕಾರಣ ನಮ್ಮ ಸಿನಿಮಾ ಬ್ಯೂರೋ ಹೆಡ್ ಲಕ್ಷ್ಮೀ ನಾರಾಯಣ್ ಅವರೇ ಬಂದು ಈ ಪ್ರಶಸ್ತಿಯನ್ನ ತೆಗೆದುಕೊಂಡು ಅವರಿಗೆ ಅದನ್ನ ಮುಟ್ಟಿಸ್ಬೇಕು ಅಂತ ಕೇಳ್ಕೊಳ್ತೀನಿ. ಬರಮಾಡಿಕೊಳ್ಳೋಣ. ಹಾಗೇನೆ ಅದಕ್ಕಿಂತ ಮುಂಚೆ ಒಂದು ಸ್ಪೆಷಲ್ ವಿಟಿ ಇದೆ ಹೊಂಬಾಳೆ ಫಿಲ್ಮ್ಸ್ ಅವರ ಕುರಿತಾಗಿ. ವಿಟಿ ಪ್ಲೀಸ್.
ಹೊಂಬಾಳೆ ಫಿಲಮ್ಸ್ ಕನ್ನಡ ಚಿತ್ರರಂಗದ ದಿಕ್ಕು ದೆಸೆ ಬದಲಿಸಿದ ಕನ್ನಡದ ಹೆಮ್ಮೆಯ ಪ್ರತಿಷ್ಠಿತ ಚಿತ್ರ ನಿರ್ಮಾಣ ಸಂಸ್ಥೆ. ಎರಡು ಸಾವಿರದ ಹನ್ನೆರಡರಲ್ಲಿ ವಿಜಯ್ ಕಿರಗಂದೂರು ಹಾಗೂ ಚಲುವೇಗೌಡರಿಂದ ಹುಟ್ಟಿಕೊಂಡ ಈ ಸಂಸ್ಥೆ ಇಂದು ಬಾಲಿವುಡ್ನ ಬಿಗ್ ಪ್ರೊಡಕ್ಷನ್ ಬ್ಯಾನರ್ಗಳೇ ಕನ್ನಡದತ್ತ ಹುಬ್ಬೇರಿಸಿ ನೋಡುವಂತೆ ಮಾಡಿದೆ. ಕೆಜಿಎಫ್ ಹಾಗೂ ಕಾಂತಾರ ಚಿತ್ರಗಳ ಮೂಲಕ ಕನ್ನಡದ ಕೀರ್ತಿ ಪತಾಕೆಯನ್ನ ನ್ಯಾಷನಲ್, ಇಂಟರ್ ನ್ಯಾಷನಲ್ ಲೆವೆಲ್ನಲ್ಲಿ ಹಾರಿಸಿದ ಹೊಂಬಾಳೆ ಫಿಲಮ್ಸ್ ದಶಕದಲ್ಲಿ ಹದಿನಾಲ್ಕು ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನ ನಿರ್ಮಾಣ ಮಾಡಿದೆ. ರಾಜರತ್ನ ಅಪ್ಪು, ಯಶ್ ಅವರಿಗೆ ಸಿನಿಮಾ ನಿರ್ಮಾಣ ಮಾಡೋದ್ರ ಮೂಲಕ ಜರ್ನಿ ಆರಂಭಿಸಿದ ಹೊಂಬಾಳೆ ರಾಜಕುಮಾರದಿಂದ ಸಕ್ಸಸ್ ಪರ್ವ ಶುಭಾರಂಭಿಸಿತು. ನಮ್ಮ ಕನ್ನಡದ ಚಿತ್ರಗಳು ಕೂಡ ಸಾವಿರ ಕೋಟಿ ರೂಪಾಯಿಗಳನ್ನ ಗಳಿಸಬಲ್ಲವು ಅನ್ನೋದನ್ನ ವಿಶ್ವ ಸಿನಿ ದುನಿಯಾಗೆ ಪರಿಚಯಿಸಿತು ಹೊಂಬಾಳೆ. ಅಲ್ಲದೆ ನಮ್ಮ ಮಣ್ಣಿನ ಸೊಗಡು, ಸೊಬಗು, ಸಂಸ್ಕೃತಿಯನ್ನ ಸಿನಿಮಾಗಳ ಮುಖೇನ ಪ್ರಪಂಚದ ಮೂಲೆ ಮೂಲೆಗೆ ತಲುಪಿಸೋಕೆ ಬೃಹತ್ ವೇದಿಕೆಯಾಗಿದೆ. ಕೆಜಿಎಫ್ ಟು ಸಾವಿರದ ಇನ್ನೂರ ಐವತ್ತು ಕೋಟಿ ಗಳಿಸಿದ್ರೆ ಕಾಂತಾರ ಎಂಟುನೂರ ಐವತ್ತಕ್ಕೂ ಅಧಿಕ ಕೋಟಿ ಗಳಿಸಿ ಎಲ್ಲರೂ ಬೆರಗುಗಣ್ಣಿನಿಂದ ನೋಡುವಂತೆ ಮಾಡಿದೆ. ಸಾಲು ಸಾಲು ನ್ಯಾಷನಲ್ ಅವಾರ್ಡ್ಗಳನ್ನ ಕೂಡ ಮುಡಿಗೇರಿಸಿಕೊಂಡಿರೋ ಹೊಂಬಾಳೆ ಫಿಲಮ್ಸ್ ಕನ್ನಡದ ಹೊರತಾಗಿ ಪರ ಭಾಷೆಗಳಲ್ಲೂ ಚಿತ್ರ ನಿರ್ಮಾಣ ಮಾಡ್ತಾ ಬಹುದೊಡ್ಡ ಸಂಚಲನ ಮೂಡಿಸಿದೆ. ಹೊಂಬಾಳಮ್ಮನ ಆಶೀರ್ವಾದದಿಂದ ಆಸ್ಕರ್ ಗೆಲ್ಲುವ ಕನ್ನಡಿಗರ ಕನಸು ಕೂಡ ನನಸಾಗಲಿ ಅಂತ ಹೇಳ್ತಾ ಮುಗಿಲೆತ್ತರಕ್ಕೆ ಬೆಳೆದು ನಿಂತಿರೋ ಹೊಂಬಾಳೆ ಫಿಲಮ್ಸ್ ಸಂಸ್ಥೆಯನ್ನ guarantee news ಪ್ರೀತಿಯಿಂದ ಅಭಿನಂದಿಸುತ್ತಿದೆ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಸ್ಯಾಂಡಲ್ವುಡ್ ಅನ್ನ ಪರಿಚಯಿಸಿದೆ ಅಂತಂದ್ರೆ ನಿಜಕ್ಕೂ ಹೊಂಬಾಳೆ ಫಿಲ್ಮ್ಸ್ ಅವರಿಗೆ ನಾವು ಧನ್ಯವಾದವನ್ನ ಹೇಳಬೇಕಾಗತ್ತೆ.